ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಅಕ್ಕಿ ಹಿಟ್ಟಿಂದ ರುಚಿಕರವಾಗಿರುವಂಥ ಸ್ವೀಟ್ ಮಾಡೋಣ. ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇದು ಬೇಕ್ರಿಗಳಲ್ಲೆಲ್ಲ ಇರುತ್ತೆ ಈ ಥರ ಸ್ವೀಟು. ಎಷ್ಟು ಸಿಂಪಲಾಗಿ ಮಾಡ್ಕೋಬೋದಂತ ತೋರಿಸ್ತಾ ಇದ್ದೀನಿ ಬನ್ನಿ. ನಾನಿವತ್ತು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಒಂದು ಬೌಲಷ್ಟು ನಾನು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಅಕ್ಕಿ ಹಿಟ್ಟಿಲ್ಲ ಅಂದರೆ ನೀವು ಅಕ್ಕಿ ತೊಳೆದು ಆರಾಕಿ ಪೌಡ್ರು ಕೂಡ ಮಾಡ್ಕೋಬೋದು. ನೋಡಿ, ನಾನು ಈಗ ಗ್ಯಾಸ್ ಹಚ್ಕೊಂಡು ಒಂದು ಬಾಣಲಿನ ಬಿಸಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಅಕ್ಕಿ ಹಿಟ್ಟು ತಗೊಂಡಿದ್ವಲ್ಲ, ಅದನ್ನು ನಾನು ಅದಕ್ಕೆ ಹಾಕಿ ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಒಂದು ಸ್ವಲ್ಪ ಹೊತ್ತು ಕೈ ಆಡ್ಸೋದು ಬಿಟ್ರು ಬ್ರೌನ್ ಕಲರ್ ಆಗಿಬಿಡುತ್ತೆ. ನೀಟಾಗಿ ಕೈ ಆಡಿಸ್ತಾನೆ ಇರಬೇಕು. ಪ್ಲೀಸ್ ಯಾರು ಹೊಸ್ದಾಗಿ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲ ಧನ್ಯವಾದಗಳು. ನೋಡಿ, ಆ ಥರ ಫ್ರೈ ಮಾಡ್ಕೊತಾ ಇರಬೇಕು ನಿಧಾನವಾಗಿ. ಅದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಹುರಿದಿದೆ ಅಂತ ಒಂದು ಸ್ವಲ್ಪ ಸ್ಮೆಲ್ ಬರ್ತಾ ಹೋಗುತ್ತೆ, ಘಮ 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 ಅಂತ ಒಂದು ಸ್ವಲ್ಪ ಸ್ಮೆಲ್ ಬರ್ತಾ ಹೋಗುತ್ತೆ. ನಾವು ಅವಾಗ ಗ್ಯಾಸ್ ಆಫ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಕೈ ಆಡ್ಸೋದು ಬಿಟ್ಟರು ಕೂಡ ಅದು ಸೀದೋಗ್ಬಿಡುತ್ತೆ, ಕಲರ್ ಚೇಂಜ್ ಆಗಿಬಿಡುತ್ತೆ, ಬ್ರೌನ್ ಕಲರ್ ಆಗಿಬಿಡುತ್ತೆ. ಆಮೇಲೆ ನೋಡಿ, ಬರ್ತಾಯಿದೆ, ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ನಾನಿವಾಗ ಒಂದು ಪ್ಲೇಟ್ಗೆ ಹಾಕೊತಾ ಇದ್ದೀನಿ ಅದನ್ನೆಲ್ಲ ಗ್ಯಾಸ್ ಆಫ್ ಮಾಡ್ಕೊಂಡು. ನೋಡಿ, ನಂದು ಒಂದು ಸ್ವಲ್ಪನೂ ಕೂಡ ಸೀದಿಲ್ಲ, ಚೆನ್ನಾಗಿದೆ. ನೋಡಿ, ಈ ಥರ ಎಲ್ಲ ಒಂದು ಪ್ಲೇಟ್ಗೆ ಹಾಕಬೇಕು. ನೋಡಿ, ಹಾಕೊಂಡಿದ್ದೆಲ್ಲ ಆಯಿತು. ನಾನಿವಾಗ ಅದೇ ಪಾತ್ರೆ ತೊಳೆದು ಮತ್ತೆ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಗ್ಯಾಸು ಲೋ ಫ್ಲೇಮಲ್ಲೇ ಇರಬೇಕು. ನಾವಿವಾಗ ಒಂದು ಬೌಲಷ್ಟು ನಾವು ಅಕ್ಕಿ ಹಿಟ್ಟು ತಗೊಂಡಿದ್ವಲ್ಲ, ಎರಡು ಬೌಲಷ್ಟು ನಾವು ಹಾಲು ತಗೋಬೇಕು. ನೋಡಿ, ಒಂದು ಬೌಲು ನಾನು ಹಾಲು ಹಾಕ್ತಾಯಿದ್ದೀನಿ. ಮತ್ತು ಈಗ ಇನ್ನೊಂದು ಬೌಲು ಹಾಲು ಸೇರಿಸ್ತಾ ಇದ್ದೀನಿ. ಟೋಟಲು ಎರಡು ಬೌಲ್ ಹಾಲು ಹಾಕಬೇಕು. ಅದೇ ಬೌಲಲ್ಲಿ ಮತ್ತೆ ಒಂದು ಬೌಲಷ್ಟು ನಾನು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಟೋಟಲು ಒಂದು ಬೌಲಷ್ಟು ಸಕ್ಕರೆ, ಎರಡು ಬೌಲ್ ಹಾಲು, ಒಂದು ಬೌಲು ಅಕ್ಕಿ ಹಿಟ್ಟು. ಇದಕ್ಕೆ ನಾನು ಒಂದು ಸ್ಪೂನಷ್ಟು ತುಪ್ಪ ಹಾಕೊತಾ ಇದ್ದೀನಿ.
ತುಪ್ಪ ಏನು ಇದಕ್ಕೆ ಜಾಸ್ತಿ ಹಾಕಂಗಿಲ್ಲ, 2 ಸ್ಪೂನ್ ಇದ್ದರೆ ಸಾಕು. ಇದಕ್ಕೆ ನಾನು ಒಂದು ಚಿಟಿಕೆಯಷ್ಟು ಕೇಸರಿ ಹಾಕಂತ ಇದ್ದೀನಿ. ಇದು ಕೇಸರಿ ಬಾತ್ಗೆಲ್ಲ ಹಾಕ್ತೀವಲ್ಲ ಅದೇ ಪುಡಿ ಇದು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದಕ್ಕೆ ನಾನು ಏಲಕ್ಕಿ ಪೌಡ್ರ್ ಹಾಕಂತ ಇದ್ದೀನಿ. ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಇವಾಗ ನಾನಿವಾಗ ಹುರಿದಿಟ್ಟಿರೋ ಅಂಥ ಅಕ್ಕಿ ಹಿಟ್ಟನ್ನ ಹಾಕಂತ ಇದ್ದೀನಿ. ಸ್ವಲ್ಪ ಸ್ವಲ್ಪವಾಗಿ ಹಾಕೊಳ್ಳಿ. ನೋಡಿ, ಆ ಥರ ಒಂದು ಸ್ವಲ್ಪ ಹಾಕ್ಕೊಂಡು ನೀಟಾಗಿ ತಿರುಗಿಸ್ಕೊಳ್ಳಿ. ಸ್ವಲ್ಪ ತಿರುಗಿಸ್ತಾ ತಿರುಗಿಸ್ತಾ ಇರೋದನ್ನೆಲ್ಲ ಹಾಕ್ಕೊಂಡು ತಿರುಗಿಸ್ಕೋಬೇಕು. ನೋಡಿ, ಇನ್ನೊಂದು ಸ್ವಲ್ಪ ಹಸಿಟ್ಟಿತ್ತಲ್ಲ, ನಾನು ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ತಿರುಗಿಸ್ಕೊತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು ಸ್ವೀಟ್ ಇದು. ಒಂದು ಸಲ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಗಂಟೇನಾಗಲ್ಲ ಇದು, ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ನೋಡಿ, ನಾನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಅಲ್ಲಿ ಗಂಟಾದರೂ ಕೂಡ ಈ ಥರ ತಿರುಗಿಸ್ಕೋಬೇಕಾದ್ರೆ ಹೋಗ್ಬಿಡುತ್ತೆ. ನೀವೇನು ಟೆನ್ಷನ್ ಮಾಡ್ಕೊಳ್ಳೋ ಹಂಗೇನಿಲ್ಲ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ನೋಡಿ, ನೀಟಾಗಿ ಬಿಡ್ತಾ ಇದೆ ಬಾಣಲಿ. ನಾವು ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕೊಳ್ಳೋಣ. ಆವಾಗಲೇ ಒಂದು ಸ್ಪೂನ್ ಹಾಕೊಂಡಿದ್ವಿ, ಈಗ ಒಂದು ಸ್ಪೂನ್ ಹಾಕೋತಾ ಇದ್ದೀವಿ. ಟೋಟಲು 2 ಸ್ಪೂನ್ ತುಪ್ಪ ಹಾಕಬೇಕು. ತಿರುತ್ತಾ ತಿರುತ್ತಾ ಆ ತುಪ್ಪ ಕೂಡ ರಿಲೀಸ್ ಆಗ್ತಾ ಹೋಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ತಳ ಎಲ್ಲ ಬಿಡ್ತಾ ಇದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಮಾಡಿ ಹೇಗಿತ್ತಂತ ಹೇಳಿ ಕಮೆಂಟ್ ಮಾಡಿ.
ಆಯಿತು, ನಾನು ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ಒಂದು 5 ನಿಮಿಷ ತಣ್ಣಗಾಗಿಬಿಡೋಣ. ನೋಡಿ, ನಾನು ಎಲ್ಲ ಒಂದು ತಟ್ಟೆಗೆ ಹಾಕೊಂಡಿದ್ದೀನಿ. ಇದು ಸಕ್ಕರೆನ ಪುಡಿ ಮಾಡಿ ಇಟ್ಕೊಂಡಿರೋ ಅಂಥದ್ದು. ತರಿ ತರಿಯಾಗಿ ಮಾಡ್ಕೊಳ್ಳಿ, ನೀವು ಕೊಬ್ಬರಿ ಕೂಡ ಮಾಡ್ಕೋಬೋದು. ನೋಡಿ, ಈ ಥರ ಹಿಟ್ಟು ತಗೊಂಡು ಒಂದು ಉಂಡೆ ಥರ ಮಾಡ್ಕೊಂಡು ನಾವು ಆ ಸಕ್ಕರೆ ಒಳಗೆಲ್ಲ ನೀಟಾಗಿ ತಿರುಗಿಸಿ ನೋಡಿ, ಈ ಥರ ಮಾಡ್ಕೊಂಡು ಸಕ್ಕರೆಯಲ್ಲೆಲ್ಲ ನೀಟಾಗಿ ಅದ್ದಿ ಇಡ್ತಾಯಿದ್ದೀನಿ ನಾನು. ಕೊಬ್ಬರಿಲಿ ಕೂಡ ನೀವು ಮಾಡ್ಕೋಬೋದು. ನೋಡಿ, ಈ ಥರ ಮಾಡ್ಕೊಂಡು ನಾನು ಇಟ್ಟು ಒಂದು ಬಾದಾಮಿನ ಇಡ್ತಾಯಿದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಆಗಿರೋಂಥ ಸ್ವೀಟ್ ಇದು, ತುಂಬಾ ಚೆನ್ನಾಗಿರುತ್ತೆ ಇದು. ತುಂಬ ಈಸಿಯಾಗಿದೆ ಇದು. ನೋಡಿ, ನಮ್ಮ ಸ್ವೀಟ್ ರೆಡಿ ಆಗಿದೆ. ಅತಿ ಸಿಂಪಲಾಗಿ ಮಾಡ್ಕೊಳ್ಳೋಂಥ ಒಂದು ಸ್ವೀಟು, ರುಚಿಕರವಾಗಿರೋಂಥ ಸ್ವೀಟ್ ಇದು. Okay friends, bye.